Hello friends, ಇಂದು ಧನ್ವೀರ್ ಅವರ ವಾಮನ ಸಿನಿಮಾ ರಿಲೀಸ್ ಕಂಡಿದೆ ಹಾಗೂ ಎಷ್ಟೊಂದು ಥಿಯೇಟರ್ಗಳಲ್ಲಿ ಸಕ್ಸಸ್ಫುಲ್ ಪ್ರದರ್ಶನವನ್ನು ಕಾಣ್ತಿದೆ. ಬಜಾರ್ ಸಿನಿಮಾದ ಮೂಲಕ ಖ್ಯಾತಿಯನ್ನು ಪಡೆದಿರುವ ಧನ್ವೀರ್ ಅವರಿಗೆ D Boss ಅಭಿಮಾನಿಗಳ ಸಪೋರ್ಟ್ ತುಂಬಾ ಇದೆ. ಹೌದು, ಇವರು ಯಾವಾಗಲೂ ಕೂಡ ದರ್ಶನ್ ಅವರ ಜೊತೆ ಕಾಣಿಸ್ಕೊತಾ ಇರ್ತಾರೆ ಹಾಗೂ ಡಿ ಬಾಸ್ಗೆ ಏನೇ ತೊಂದರೆ ಎದುರಾದರೂ ಕೂಡ ಇವರು ಸಪೋರ್ಟ್ಗೆ ನಿಲ್ತಾ ಇರ್ತಾರೆ. ಇದೇ ಕಾರಣಕ್ಕೆ D Boss ಅಭಿಮಾನಿಗಳು ಇವರ ಸಿನಿಮಾಗಳನ್ನು ಕೂಡ ಸಪೋರ್ಟ್ ಮಾಡ್ತಾ ಇರ್ತಾರೆ. ನಿನ್ನೆ ವಾಮನ ಸಿನಿಮಾದ ಪ್ರೀಮಿಯರ್ ಶೋ ನೋಡಲು D Boss ಅವರು ಎಂಟ್ರಿ ಕೊಟ್ಟಿದ್ರು ಹಾಗೂ ಜಿ ಟಿ ಮಾಲ್ನಲ್ಲಿ ದೊಡ್ಡ ಜನಸಾಗರನೇ ಸೇರಿತ್ತು. ಅವರನ್ನು ನೋಡಬೇಕಂತ ಅಭಿಮಾನಿಗಳು ಕಾದು ಕೂತಿದ್ರು. ಚಿಕ್ಕಣ್ಣ ಹಾಗೂ ಧನ್ವೀರ್ ಅವರ ಜೊತೆ D Boss ಅವರು ಎಂಟ್ರಿಯನ್ನು ಕೊಟ್ಟರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಇವರ ಖಡಕ್ ಎಂಟ್ರಿಯನ್ನು ಕಂಡು ಅಭಿಮಾನಿಗಳು ಫುಲ್ ಫಿದಾ ಆಗಿದ್ರು. ಸಿನಿಮಾ ಮುಗಿದ ನಂತರ D Boss ಅವರನ್ನು ಮೀಡಿಯಾದವರು ಸುತ್ತುವರೆದಿದ್ರು ಹಾಗೂ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಅಲ್ಲಿ ಹಲವಾರು ನ್ಯೂಸ್ ಚಾನೆಲ್ ಅವರು ಬಂದಿದ್ರು. ಕೊನೆಯದಾಗಿ ಸುವರ್ಣ ನ್ಯೂಸ್ನ ರಿಪೋರ್ಟರ್ D Boss ಅವ್ರಿಗೆ ಏನೋ ಪ್ರಶ್ನೆಯನ್ನ ಕೇಳಕ್ಕೆ ಹೊರಟರು. ಆಗ D Boss ಅವರು ಕೈ ಸನ್ನೆ ಮೂಲಕ ಅವರಿಗೆ ವಾರ್ನಿಂಗ್ ಅನ್ನು ಕೊಟ್ಟರು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇವರ ಅರೆಸ್ಟ್ ಆದಾಗ ಸುವರ್ಣ ನ್ಯೂಸ್ನವರು ಇವರ ಬಗ್ಗೆ ತುಂಬಾನೇ ನೆಗೆಟಿವ್ ಆಗಿ ಹಾಕಿದ್ರು. ಇದೇ ಕಾರಣಕ್ಕೆ ಇಂಡೈರೆಕ್ಟ್ ಆಗಿ D Boss ಅವರು ಅಜಿತ್ಗೆ ಟಾಂಗನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.